ತುಂಬ ಇಷ್ಟ ಆಯಿತು. ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿದೆ. ಕೂದಲು ಬಗ್ಗೆ ಆರೈಕೆ ಜಾಸ್ತಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನನ್ನ ಕೂದಲು ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿದೆ ಸ್ನಾನ ಮಾಡಿದೆ ಈಗ ನಾನು ಎಣ್ಣೆ ಇರಬಾರ್ದು ತಲೆಗೆ. ನಾವು ಏನೇ ಹಚ್ಬೇಕಾದ್ರೆ, ಕಲರ್ ಹಚ್ಬೇಕಾದ್ರೆ ಎಣ್ಣೆ ಇರಬಾರ್ದು. ಫಸ್ಟು ಸ್ನಾನ ಮಾಡ್ಕೊಂಬಿಡ್ಬೇಕು. ನಾನೇನು ಮಾಡ್ತೀನಿ, ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಬಿಟ್ಬಿಡ್ತೀನಿ ಒಂದು ದಿವಸ ಎಲ್ಲ. ಹಚ್ಬಿಟ್ಟು ಬಿಟ್ಬಿಟ್ಟು ಮಾರನೇ ದಿವಸ ನೋಡಿ ಈ ಥರ ಸ್ನಾನ ಮಾಡ್ತೀನಿ ಚೆನ್ನಾಗಿ. ಒಂಚೂರು ಎಣ್ಣೆ ಪಸೆ ಇಲ್ಲ ನೋಡಿ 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 ಈ ಥರ ಬಂದಿದೆ, ಚೆನ್ನಾಗಾಗಿದೆ. ಈಗೆಲ್ಲ ಸ್ವಲ್ಪ ಕೂದಲು ಬಗ್ಗೆ ಆರೈಕೆ ಜಾಸ್ತಿ ಮಾಡ್ಕೊತಾ ಇದ್ದೀನಿ, ಹಾಗಾಗಿ ದಪ್ಪನೂ ಅನ್ನಿಸ್ತಾ ಇದೆ. ಮತ್ತು ಎಲ್ಲರೂ ನಾನು ನಾನು ಹಾಕ್ಕೊಳ್ಳೋದೆ ಈಗ ತಲೆ ಬಾಚ್ತೀನಿ, ನಾನು ಜಡೆ ಎಲ್ಲ ಏನೂ ಹಾಕ್ಕೊಳ್ಳಲ್ಲ. ಹಾಕ್ಕೊಂಡು ನೋಡಿ ಈ ಥರ ಕ್ಲಿಪ್ ಹಾಕ್ಕೊಳ್ತೀನಿ. ಯಾವಾಗಲೂ ನಾನು ಇದೇ ಹಾಕ್ಕೊಳ್ಳೋದು. ಹಾಕ್ಕೊಂಡಾಗ ಎಲ್ಲರೂ ಏನಂತಾರೆ, ಅಯ್ಯೋ ಟೋಕನ್ ಎಕ್ಸ್ಟ್ರಾ ಕೂದಲು ಏನಾದರೂ ಹಾಕ್ಕೊಂಡಿದ್ಯಾ ಅಂತ ಹಿಂಗೆ ಎಳಿಯೋಕೆ ಹೋಗ್ತಾರೆ ನನ್ಗೆ ಗೊತ್ತಿರೋರೆಲ್ಲ. ಅಯ್ಯೋ ಇಲ್ಲಪ್ಪ ನಂದೇ ಕೂದಲು ಅಂತ ಹೇಳೋದು ನಾನು. ತುಂಬ ಜನ ಎಳ್ದು ಇದ್ದಾರೆ, ನಿನ್ನ ಕೂದಲು ಏನು ಇವಾಗ ಈ ವಯಸ್ಸಲ್ಲೋ ಅಂತಾರೆ. ಏನು ವಯಸ್ಸಾಗಿದೆ ಮಹಾ, ಏನು ವಯಸ್ಸಾಗಿದೆ ನನಗೆ ಅಂತ, ಈ ವಯಸ್ಸು ಈ ವಯಸ್ಸು ಅಂತಾರೆ. ನಾನು ಯಾವಾಗಲೂ ನೋಡಿ ಸ್ಟ್ರೀಕ್ಸ್ ಹಚ್ತಾ ಇದ್ದಿದ್ದು. ಈಗೇನಾಗಿದೆ, ಎಲ್ಲರೂ ಹೇಳ್ತಿದ್ರು ಇದು ಕೆಮಿಕಲ್ ಇರುತ್ತೆ ಅಂತ. ಯಾಕಂದರೆ ನಾನೊಂದು ತುಂಬ ವರ್ಷ ನೆನಪಿಲ್ಲ, ತುಂಬ ವರ್ಷದಿಂದ ಇದೇ ಹಚ್ತಾ ಬಂದಿರೋದು. ಬೇಗ ಬಿಳಿ ಕೂದಲಾಯಿತು, ತುಂಬ ವರ್ಷದಿಂದ ಇದೇ ಹಚ್ಕೊಂಡು ಬಂದಿದ್ದು. ಈಗ ಎಲ್ಲರೂ ಏನು ಹೇಳಿದ್ರು, ನಿಶಾ ಹಚ್ಚಿ, ನಿಶಾ ತುಂಬ ಚೆನ್ನಾಗಿರುತ್ತೆ, ಇದು ಕೆಮಿಕಲ್ ಅಲ್ಲ ನ್ಯಾಚುರಲ್ ಅಂದರು. ಅದಕ್ಕೆ ನಾನು ನೋಡೋಣ ಅಂತ ಬ್ಲ್ಯಾಕ್ ತೊಗೊಂಡು ಬಂದಿದ್ದೀನಿ. ನಾನು ಯಾವಾಗಲೂ ಬರ್ಗಂಡಿ ಹಾಕೋದು, ನಾನು ಬರ್ಗಂಡಿನೇ ತೊಗೊಂಡು ಬರೋಣ ಇದ್ರಲ್ಲಿ ಅಂತ ಹೋದೆ. ನನಗೆ ಮೆಡಿಕಲ್ ಸ್ಟೋರವ್ರು ತುಂಬ ಬೇಕಾಗಿರೋರು, ಅವರಂದರು ಇಲ್ಲ ಅಕ್ಕ ಇದು ಬರ್ಗಂಡಿ ಆದರೆ ನಿಮಗೆ ಮೆಹಂದಿ ಹಚ್ಚಿರೋ ಥರ ಆರೆಂಜ್ ಕಲರ್, ಈ ನಮ್ಮ ಬೀರು ಕಲರ್ ಬಂದ್ಬಿಡುತ್ತೆ ಅವ್ರು ತೋರಿಸಿದ್ದು. ನನಗೆ ಆ ಕಲರ್ ಇಷ್ಟ ಇಲ್ಲ, ಅದಕ್ಕೋಸ್ಕರ ಬ್ಲ್ಯಾಕ್ ತೊಗೊಳ್ಳಿ ಅಂದರು. ಬ್ಲ್ಯಾಕ್ ತೊಗೊಂಡು ಬಂದಿದ್ದೀನಿ, ಸ್ಟ್ರೀಕ್ಸು ತಂದಿದ್ದೀನಿ. ಇದು ಹಚ್ಕೊಂಡು ನೋಡೋದು, ನನಗೆ ಸೆಟ್ ಆಗಲಿಲ್ಲ ಅಂದರೆ ಆಮೇಲೆ ಮಾಮೂಲಿ ನಾವು ಹಳೇದೇ ಬಂದ್ಬಿಡೋಣ ಅಂತ ಹೇಳಿ ಸ್ಟ್ರೀಕ್ಸು ತಂದಿದ್ದೀನಿ. ಈಗ ನಿಶಾನ ಹಚ್ಕೊಳ್ಳೋಣ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಹಚ್ಕೊಳ್ತೀನಿ. ಇದ್ರ ಮೇಲೆ ಏನಾದರೂ ಬಿದ್ದರೆ ಕರೆ ಆಗುತ್ತೆ, ಇದನ್ನು ಹಚ್ಕೊಳ್ತೀನಿ. ನೋಡಿ, ಕೂದಲಿಗೆ ಫಸ್ಟು ಚೆನ್ನಾಗಿ ಸ್ನಾನ ಮಾಡ್ಕೊಂಬಿಡಿ, ಎಣ್ಣೆ ಪಸೆ ಎಲ್ಲ ಏನೂ ಇರಬಾರ್ದು. ನನ್ನ ಕೂದಲಂತೂ ಇವಾಗ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎರಡು ಭಾಗ ಮಾಡಿ ತೋರಿಸ್ತೀನಿ ನೋಡಿ. ಎರಡು ಭಾಗ ಹಿಡಿದ್ರೆ ಎಷ್ಟು ದಪ್ಪ ಅನಿಸುತ್ತೆ. ಈಗ ಸೇಮ್ ಮೆಹಂದಿ ಅಂತ ನಾವು ಕಲರ್ ಹೇಗೆ ಹಚ್ತೀವಿ ಅದೇ ಥರ ಅಂತ ಹೇಳಿದ್ರು. ನನಗೂ ಅದು ಗೊತ್ತಿಲ್ಲ, ಫಸ್ಟ್ ಟೈಮ್ ಹಚ್ತಾ ಇರೋದು. ನೋಡೋಣ ಹೇಗೆ ಬರುತ್ತೆ ಅಂತ ನೋಡೋಣ. ಗ್ಲೌಸ್ ಎಲ್ಲ ಏನೂ ಕೊಟ್ಟಿಲ್ಲ, ಸ್ಟ್ರೀಕ್ಸಲ್ಲಿ ಗ್ಲೌಸ್ ಇರುತ್ತೆ, ಅದು ಎಕ್ಸ್ಟ್ರಾ ನಾನು ಇದ್ದಿದ್ದನ್ನೆಲ್ಲ ಹಾಗೆ ಇಟ್ಟಿದ್ದೀನಿ, ಅದನ್ನು ಯೂಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ತುಂಬ ಫಸ್ಟೇ ನೀರು ಮಾಡ್ಕೊಳ್ಳೋದು ಬೇಡ, ಹೇಗೆ ಅಂತ ಗೊತ್ತಿಲ್ಲ ಅಲ್ಲ.
ಈ ಗ್ಲೌಸ್ ಇದೆಯಲ್ಲ, ಗ್ಲೌಸ್ ಹಾಕ್ಕೊಂಬಿಡ್ತೀನಿ ಫಸ್ಟಿಗೆ. ನೋಡಿ, ಸೇಮ್ ನಾವು ಕಲರ್ ಹೇಗೆ ಹಚ್ತೀವಿ ಆ ಥರ ಹಚ್ಚೋಣ. ಕನ್ನಡಿ ನೋಡ್ಕೊಂಡು ಹಚ್ಕೊಳ್ತೀನಿ, ಇಲ್ದಿದ್ದರೆ ಸ್ಕಿನ್ನೆಲ್ಲ ಆಗುತ್ತೆ. ನಾನು ಫಸ್ಟ್ ಟೈಮ್ ಹಚ್ತಾ ಇದ್ದೀನಲ್ಲ, ಗೊತ್ತಾಗಲ್ಲ. ಫುಲ್ ಹಚ್ಕೊಂಡ್ಬಿಡ್ತೀನಿ. ಇಲ್ಲಿ ನೋಡಿ, ಈಗ ಮಾಡ್ಕೊಂಡು ಕ್ಲಿಪ್ ಹಾಕ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ, ನೋಡಿಕೊಂಡು ನಾನು ಹೇಳ್ತೀನಿ ಚೆನ್ನಾಗಿದೆಯಾ, ನನಗಿಷ್ಟ ಆಯಿತಾ ಇಲ್ವಾ ಅಂತ. ಫಸ್ಟ್ ಟೈಮ್ ಹಚ್ಕೊಂಡಿರೋದು, ಬ್ಲ್ಯಾಕ್ ತೊಗೊಂಡಿದ್ದೀನಿ ನಾನು. ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಇದು ಅರ್ಧ ಗಂಟೆ ಏನೋ ಅಂತ ಅಂದರು, ನಾನು ಒನ್ ಅವರೇ ಬಿಡ್ತೀನಿ. ಯಾಕಂದರೆ ಮನೆ ಕೆಲಸ ಮಾಡಬೇಕು, ಕಸ ಗುಡಿಸಿ ಒರೆಸಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ಒನ್ ಅವರ್ ಆಗುತ್ತೆ. ಅವಾಗ ಇದು ಒಣಗಿರುತ್ತೆ. ಯಾವುದೇ ಆಗಲಿ ಸ್ವಲ್ಪ ಹೊತ್ತು ಬಿಡೋಣ ನಾವು ಅಂತ ನನ್ನ ಮನಸ್ಸು. ಯಾಕಂದರೆ ತಕ್ಷಣ ತೊಳೆದ್ಬಿಟ್ರೆ ಅಂಟುತ್ತೋ ಇಲ್ವೋ ಅಂತ ಹೇಳಿ ಒನ್ ಅವರ್ ಆದಮೇಲೆ ನಾನು ವಾಶ್ ಮಾಡ್ಕೊಂಡು ನಿಮಗೆ ಸಿಗ್ತೀನಿ. ನೋಡಿ, ಸ್ನಾನ ಮಾಡಿಕೊಂಡೆ, ತುಂಬ ಇಷ್ಟ ಆಯಿತು. ಇನ್ಮೇಲೆ ನಾನು ಸ್ಟ್ರೀಕ್ಸ್ ಬಿಟ್ಬಿಟ್ಟು ನಿಶಾನೆ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸ್ಟ್ರೀಕ್ಸು ಎರಡು ಪ್ಯಾಕೆಟ್ ಹಚ್ಕೊಳ್ತಾ ಇದ್ದೆ ನಾನು. ಇದು ನಿಶಾ ಒಂದೇ ಪ್ಯಾಕೆಟ್ ಹಚ್ಕೊಂಡಿತ್ತು. ನೋಡಿ, ಚೆನ್ನಾಗಿ ಬಂದಿದೆ. ಇಲ್ಲೊಂದು ಸ್ವಲ್ಪ ಹತ್ತಿದೆ. ನಂಗೆ ಮೆಹಂದಿ ಅಲ್ವಾ, ಚರ್ಮಗೆ ಹತ್ತಲ್ಲ ಅಂತ ಅಂದ್ಕೊಂಡಿದ್ದೆ, ಅಂಟ್ಕೊಳ್ಳಲ್ಲ ಅಂದ್ಕೊಂಡೆ. ಇಲ್ಲೊಂದು ಚೂರು ಹತ್ತಿದೆ. ಏನಿಲ್ಲ, ನಾನು ಇವಾಗ ಶಾಂಪು ಗಿಂಪು ಏನೂ ಹಾಕಿಲ್ಲ. ಯಾಕಂದರೆ ನಾನು ಫಸ್ಟು ಶಾಂಪು ಹಾಕ್ಕೊಂಡು ಸ್ನಾನ ಮಾಡಿದ್ದೆ. ಈಗ ನೋಡಿ, ಇಲ್ಲೆಲ್ಲ ನನಗೆ ಕಾಣಿಸಲ್ಲ ನೋಡಿ, ಚೆನ್ನಾಗಾಗಿದೆ ಕೂದಲು. ನೋಡಿ, ತುಂಬ ಚೆನ್ನಾಗಿದೆ ಅನ್ನಿಸ್ತಾ ಇದೆ ನನಗೆ. ಇನ್ಮೇಲೆ ನಿಶಾನೇ ಹಚ್ಕೊಳ್ಳೋಣ ಅಂತ ಅನ್ನಿಸ್ತಾ ಇದೆ. ಸಾಫ್ಟಾಗೂ ಬಂದಿದೆ ಮತ್ತು ದಪ್ಪನೂ ಅನ್ನಿಸ್ತಾ ಇದೆ. ಆಮೇಲೆ ಹಿಂಗೆ ಹಿಂಗಂದರೆ ಶೈನಿಂಗು. ಅದರಲ್ಲಿ ಏನೇನಿದೆ ಅಂತ ನಾನು ನೋಡಲಿಲ್ಲ. ಎಲ್ಲರೂ ಹೇಳ್ತಿದ್ರು ನಿಶಾ ಚೆನ್ನಾಗಿದೆ ಅಂತ, ಹಾಗಾಗಿ ಪ್ಯಾಕೆಟ್ ಕಟ್ ಮಾಡಿದೆ. ನ್ಯಾಚುರಲ್ ಬ್ಲ್ಯಾಕು ನಾನು ಹಚ್ಕೊಂಡಿರೋದು.
Use immediately after mixing with water ಅಂತ ಇದೆ. ಸಣ್ಣ ಸಣ್ಣ ಅಕ್ಷರದಲ್ಲಿದೆ, ನಿಜವಾಗ್ಲೂ ನನಗೆ ಕಾಣಿಸಲ್ಲ. Nisha silky and shiny soft hair herbal care. ದಾಸವಾಳ ಇದೆ, ಬೇವಿನ ಸೊಪ್ಪಿದೆ, ಶೀಕಾಕಾಯಿ ಇದೆ, ನೆಲ್ಲಿಕಾಯಿ ಇದೆ, ಅಲುವಿರಾ ಇದೆ, with hundred percent natural her henna henna ಇದು ಚೆನ್ನಾಗಿದೆ. ಇನ್ಮೇಲಿದೆ natural henna based hair colour ಅಂತಿದೆ. Colourful hair that's naturally beautiful ಅಂತಿದೆ. ಏನೇನಿದೆ ಅಂತ ನಿಜವಾಗ್ಲೂ ಇಷ್ಟು ಸಣ್ಣ ಅಕ್ಷರ ನನಗೆ ಕಾಣಿಸೋದೇ ಇಲ್ಲ ನನಗೆ. ಇನ್ಮೇಲೆ ನಿಜವಾಗ್ಲೂ ಇದೆ ಅಂತ ಅಂದ್ಕೊಂಡು ಫಿಕ್ಸ್ ಆಗೋದೆ ನಾನು. ಓದೋದಕ್ಕಂತ ಕನ್ನಡಕ ಬೇಕೇ ಬೇಕು, ಇಲ್ದಿರೆ ಅಕ್ಷರಗಳು ಕಾಣಿಸಲ್ಲ. ಹಾಗಾಗಿ ನಿಜವಾಗ್ಲೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೋಡಿ, ಯಾರಿಗಾದರೂ ನಾನು ವಿಡಿಯೋ ಮಾಡಿದೆ ಎಲ್ರಿಗೂ ಇಷ್ಟ ಆಗಬೇಕು ಅಂತ ಏನೂ ಇಲ್ಲ. ಇಷ್ಟ ಆಯಿತು ಅಂತ ಒಂದು ಸರಿ ಹಚ್ಚಿ ನೋಡಿ. ಎಷ್ಟು ರೂಪಾಯಿ? ಹೌದು, ನಾನು ಸ್ಟ್ರೀಕ್ಸು ಇದೆಲ್ಲ ಸೇರಿ ತೊಗೊಂಡು ಬಂದೆ. ಎಷ್ಟು ರೂಪಾಯಿ ಅಂತಲೇ ನನಗೆ ಗೊತ್ತಾಗಲಿಲ್ಲ. ಹದಿನೈದು ರೂಪಾಯಿ ಪರವಾಗಿಲ್ಲ, ಹದಿನೈದು ರೂಪಾಯಿಗೆ ಒಂದು ಸರಿಗಾಯಿತು. ನಾನು ಸ್ಟ್ರೀಕ್ಸ್ ಆದರೆ ಎರಡು ಪ್ಯಾಕೆಟ್ ಹಾಕ್ಕೊಳ್ತಾ ಇದ್ದೆ. ಇದು ಒಂದು ಪ್ಯಾಕೆಟ್ಗೆ ಹಿಡ್ದಿದೆ ಅಲ್ವಾ, ಹಿಡ್ದಿದೆ, ಚೆನ್ನಾಗಾಗಿದೆ. ನೋಡೋಣ ನೆಕ್ಸ್ಟು ಇದರಲ್ಲಿ ಬರ್ಗಂಡಿ ಇದೆಯಂತೆ, ಬರ್ಗಂಡಿ ತಂದು ಟ್ರೈ ಮಾಡೋಣ, ನೋಡೋಣ. ಚೆನ್ನಾಗಿದೆ, ಒಂಥರ ಸಾಫ್ಟಾಗಿ ಹಿಂಗಂದರೆ ದಪ್ಪ ಅಂತ ಆ ಥರ ಅನಿಸುತ್ತೆ, ಹಿಂಗಂದರೆ ಶೈನಿಂಗ್ ಇದೆ. ನನಗೆ ಇಷ್ಟು ವರ್ಷ ನಾನು ಇದಾಗ್ತಾ ಇದ್ದಿತ್ತು ಸ್ಟ್ರೀಕ್ಸು, ಇಲ್ಲ ಇನ್ಮೇಲೆ ಇದೆ ಅಂತ ಫಿಕ್ಸ್ ಆಗೋಗಿದ್ದೀನಿ. ನೀವು ನೋಡಿ, ಎಲ್ಲರೂ ಒಂದ್ಸರಿ ನೋಡಿ. ಅಕಸ್ಮಾತ್ ಏನಾದರೂ ನಿಮ್ಗಿಷ್ಟ ಆದರೆ ಕಂಟಿನ್ಯೂ ಮಾಡಿ, ಒಂದು ಸರಿ ಹಚ್ಚಿ ನೋಡಿ ಬೇಕು ಅನ್ಸಿದ್ರೆ. ಇಲ್ದಿರೆ ಇದು ಯಾಕಂದರೆ ನ್ಯಾಚುರಲ್, ಏನು ಕೆಮಿಕಲ್ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಅವಾಗ ಗೊತ್ತಾಗಲಿಲ್ಲ ನಮಗೆ. ನೋಡಿ, ಅವಾಗ ಗೊತ್ತಾಗದೆ ನಾವು ಇದು ಮಾಡಿದ್ವು, ಕಲರು ಯಾವುದು ಏನಂತ. ಇವಾಗ ಸ್ವಲ್ಪ ಎಲ್ಲ ತಿಳ್ಕೊಳ್ತಾ ಇದ್ದೀವಿ ಅಂತ ಅಂದಮೇಲೆ ಚೆನ್ನಾಗಿರೋದೇ ನೋಡಿ ಹಾಕ್ಕೊಳ್ಳೋಣ ಅಲ್ವಾ. ನೋಡಿದ್ರಲ್ಲ, ನಾನು ಹೀಗೆ ಒಂದು ಈ ಥರ ಹಿಂಗೆತ್ತಿ ಹೀಗೆ ಕ್ಲಿಪ್ ಹಾಕೋದು ನಾನು. ಚೆನ್ನಾಗಿದೆಯಾ? ಕೂದಲು ಸಾಫ್ಟಾಗಿ ಚೆನ್ನಾಗಿದೆ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ ನಿಶಾದ್ದು. ನಿಶಾ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಯಾವುದು ಹಿಂದೆ ಮುಂದೆ ಅಲ್ಲ, ನಾನೇ ಹಚ್ಕೊಂಡು ತೋರಿಸಿ ನಿಮ್ಗೆ ಹೇಳ್ತಾ ಇರೋದು. ಚೆನ್ನಾಗಿದೆ. ಮಧ್ಯ ಮಧ್ಯೆ ಬೇರೆ ಬೇರೆನೂ ಮಾಡ್ಕೊಳ್ಳೋಣ. ಮನೆಯಲ್ಲಿ ನಾವು ಅಗಸೆ ಬೀಜದ್ದು ಜೆಲ್ ಮಾಡ್ಕೊಂಡು ಹಚ್ಕೊಳ್ಳೋದು, ಅದು ಇದು ಮಾಡ್ಕೊಳ್ಳೋಣ. ಆವಾಗ ಅದು ನಮಗೆ ಕೂದಲು ಆರೈಕೆ ಮಾಡುತ್ತೆ, ಇದು ಕಲರ್ ಕೊಡುತ್ತೆ ಅಷ್ಟೇ ಅಲ್ವಾ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.